ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇದು ನನ್ನ ಚಾನಲ್ನ ಮೊದಲನೇ ವಿಡಿಯೋ, ನನ್ನ ಪರಿಚಯದ ವಿಡಿಯೋ. ನನ್ನ ಹೆಸರು Monisha Janardhan, ಮಂಡ್ಯ ಹುಡುಗಿ. ನನಗೆ youtube ಚಾನಲ್ ಸ್ಟಾರ್ಟ್ ಮಾಡಬೇಕನ್ನೋದು ತುಂಬ ವರ್ಷಗಳ ಕನಸು, ಅದು ಆಗಿರಲಿಲ್ಲ. ಸೊ ಇವಾಗ ಟೈಮ್ ಬಂದಿದೆ. So let get started and so excited. ನನ್ನಲ್ಲಿ ನೀವು ಎಲ್ಲ ರೀತಿಯ ಒಳ್ಳೆ ಒಳ್ಳೆ ರೀತಿಯ ವೀಡಿಯೋಸ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಒಂದೇ ರೀತಿ ವಿಡಿಯೋಸ್ ಅಂತ ಅಲ್ಲ, ಡೈಲಿ vlogs ಆಗಿರ್ಬೋದು, ಬ್ಯೂಟಿ, ಕುಕ್ಕಿಂಗ್, ಇನ್ಫಾರ್ಮೇಷನ್, ಫ್ಯಾಷನ್, ಈ ಥರ ಎಲ್ಲ ರೀತಿಯ ಒಳ್ಳೆ ಒಳ್ಳೆ ವೀಡಿಯೋಸ್ನ ಮಾಡ್ತೀನಿ. ನಿಮ್ಮೆಲ್ಲರ ನಂಬಿಕೆಯನ್ನು ನಾನು ಖಂಡಿತ ಉಳಿಸ್ಕೊತೀನಿ ಅಂತ ಹೇಳ್ತೀನಿ. ಏನೋ ಒಂದು ಶುರು ಮಾಡ್ತಾಯಿದ್ದೀನಿ ತುಂಬ ಪ್ರೀತಿಯಿಂದ. ಇದಕ್ಕೆ ನಿಮ್ಮೆಲ್ಲರ ಪ್ರೀತಿ, ಸಹಕಾರ, ಆಶೀರ್ವಾದ ಬೇಕು. ಈ ನನ್ನ ಹೊಸ ಪಯಣಕ್ಕೆ ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಈ ನನ್ನ ಇಂಟ್ರಡಕ್ಷನ್ ವಿಡಿಯೋನ ನೋಡಿ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಈ ನನ್ನ introduction video ನಿಮಗೆ ಇಷ್ಟ ಆಗಿದರೆ do like, share and comment. ಮತ್ತೆ ಮುಂದಿನ ವೀಡಿಯೋಸ್ಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you.